ನಮಸ್ತೆ ಫ್ರೆಂಡ್ಸ್, ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಕಷ್ಟ ಪರಿಹಾರ ಆಗ್ತಾ ಇಲ್ಲ, ತುಂಬ ಸಮಸ್ಯೆ ಅನುಭವಿಸ್ತಾ ಇದ್ದೇವೆ, ಸಾಲದ ಸಮಸ್ಯೆ ಕೂಡ ಜಾಸ್ತಿಯಾಗಿದೆ, ಮನೆಯಲ್ಲಿ ಹೇಳಿದ ಮಾತು ಮಕ್ಕಳು ಕೇಳ್ತಾ ಇಲ್ಲ ಅಥವಾ ದೊಡ್ಡವರು ಕೂಡ ಕೇಳ್ತಾ ಇಲ್ಲ, ನಮಗೆ ಮನೆಯಲ್ಲಿ ಜೀವನ ಮಾಡೋದೇ ಕಷ್ಟ ಆಗಿದೆ, ಎಲ್ಲಾದರೂ ಹೊರಗಡೆ ಹೋದಾಗ ನೆಮ್ಮದಿಯಲ್ಲಿರ್ತೇವೆ, ಅದೇ ಮನೆಗೆ ಬಂದರೆ ಯಾಕಾದರೂ ಮನೆಗೆ ಬಂದ್ವೋ ಅಂತ ಹೇಳ್ಕೊಂಡು ಆಗ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಹೇಳ್ತಿರಲ್ಲ, ಅಂಥವರೆಲ್ಲ ಈ ಶುಕ್ರವಾರ ಆಯಿತಾ, ಈ ಶುಕ್ರವಾರ ಅಂತಲ್ಲ, ಪ್ರತಿ ಶುಕ್ರವಾರ ಉಂಟಲ್ಲ, ಈ ಒಂದು ಪುಟ್ಟ ದೀಪವನ್ನು ಹಚ್ಚಿದರೆ ನಿಮ್ಮ ಮನೆಯಲ್ಲಿ ಎಂತಹ ಸಂಕಷ್ಟ ಇದ್ರೂ ಕೂಡ ಪರಿಹಾರ ಆಗ್ತದೆ. ಪ್ರತಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಈ ಒಂದು ಪುಟ್ಟ ಕೆಲಸ ಮಾಡಿದರೆ ನಿಮ್ಮ ಮನೆಯಲ್ಲಿ 100% ಒಳ್ಳೆಯದಾಗ್ತದೆ, ಲಕ್ಷ್ಮೀ ಕಟಾಕ್ಷ ಕೂಡ ಆಗುತ್ತೆ. ನೀವು ಎಣಿಸಿದ್ದು ಏನೆಲ್ಲ ಆಗಬೇಕು ಅಂತ ಎಣಿಸ್ತೀರ ನೋಡಿ, ಆ ಮನೆಯಲ್ಲಿ, ನೀವಿರುವ ಮನೆಯಲ್ಲಿ, ಅದು ಬಾಡಿಗೆ ಮನೆ ಆಗಿರಲಿ ಅಥವಾ ಸ್ವಂತ ಮನೆ ಬೇಕಾದರೆ ಆಗಿರಲಿ, ನಿಮಗೆ ಎಂಥ ಆಸೆ ಉಂಟು ನೋಡಿ, ಆ ಆಸೆ ಎಲ್ಲ ಆ ಮನೆಯಿಂದ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇದು ತನಕ ತುಂಬ ನಾನು ನಿಮಗೆ ಪೂಜೆ ಎಲ್ಲ ಹೇಳಿಕೊಟ್ಟಿದ್ದೇನೆ ಆಯಿತಾ. ಅಮಾವಾಸ್ಯೆ ದಿವಸ ಯಾವ ಥರ ಪೂಜೆ ಮಾಡಬೇಕು, ಹುಣ್ಣಿಮೆ ದಿವಸ ಯಾವ ಥರ ಪೂಜೆ ಮಾಡಬೇಕು ಅದೆಲ್ಲ ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಒಮ್ಮೆ ಆ ವಿಡಿಯೋ ಕೂಡ ನೋಡ್ಕೊಂಡು ಬನ್ನಿ. ಯಾಕಂತ ಹೇಳಿದರೆ ಆ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಈ ವಿಡಿಯೋ ಪ್ರಯೋಜನಕ್ಕೆ ಬರುವುದು ಆಯಿತಾ. ಅಂದರೆ ನಾನು ಕೆಲವೊಂದು ಪೂಜೆಗೆ ಮಾಹಿತಿ ಕೊಟ್ಟಿದ್ದೇನೆ, ಕೆಲವು ಮಂತ್ರಗಳನ್ನು ಕೂಡ ಹೇಳಿಕೊಟ್ಟಿದ್ದೇನೆ, ಹಣ ಆಕರ್ಷಣೆ ಮಾಡಲಿಕ್ಕೆ ಯಾವ ಮಂತ್ರ ಹೇಳಬೇಕು ಅದನ್ನು ಕೂಡ ಹೇಳಿಕೊಟ್ಟಿದ್ದೇನೆ. ಆದ್ದರಿಂದ ಹೇಳ್ತಾ ಇರೋದು, ಇದು ಗೋಧೂಳಿ ಸಮಯದಲ್ಲಿ ಮಾಡೋದು. ಅದಕ್ಕೆ ಇದಕ್ಕೆ ಜಾತಿ ಭೇದ ಭಾವ ಅಂತ ಹೇಳ್ಕೊಂಡಿಲ್ಲ, ಎಲ್ಲರೂ ಕೂಡ ಮಾಡ್ಬೋದು, ಅವರು ಇವರು ಅಂತ ಹೇಳ್ಕೊಂಡು ಕೂಡ ಇಲ್ಲ. ಈ ಕೆಲಸ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಅದು ಎಂತಹ ದೊಡ್ಡ ಸಮಸ್ಯೆ ಆಗಿದ್ರೂ ಕೂಡ ಆಯ್ತಾ, ಎಷ್ಟು ದೊಡ್ಡ ಬೆಟ್ಟದಂತಹ ಸಮಸ್ಯೆ ಇದ್ರೂ ಕೂಡ ಮಂಜಿನ ಥರ ಕರಗಿ ಹೋಗ್ತದೆ. ನಿಮ್ಮ ಮನಸ್ಸಿನಲ್ಲಿ ಎಂಥ ಆಸೆ ಉಂಟು ನೋಡಿ, ಅದೆಲ್ಲ ಈಡೇರ್ತದೆ. ಆದರೆ ನೀವು ಮನಸ್ಸಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಹೇಳ್ತೇನೆ ನೋಡಿ, ಅದು ಕೆಲಸ ಆದ ನಂತರ ಪ್ರತಿದಿನ ಕೂಡ ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಏನಂತ ಹೇಳಿದರೆ, ನಾನು ಎಣಿಸಿದ್ದು 100% ಆಗುತ್ತೆ, ನಾನು ಮನಸ್ಸಲ್ಲಿ ಎಂತ ಎಣಿಸಿದ್ರು ನೋಡಿ ಆ ಕೆಲಸ ಖಂಡಿತ ಆಗುತ್ತೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ನೀವು ಈ ಕೆಲಸ ಮಾಡಬೇಕು. ಬಿಟ್ಟರೆ ಆಗುತ್ತೋ ಇಲ್ವೋ, ನಾನು ಅವರು ಹೇಳಿದೆ ಅಂತ ಹೇಳ್ಕೊಂಡು ನಾನು ಹಚ್ಚಿದ್ದೇನೆ, ಅದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಆ ಥರ ಎಲ್ಲ ಆಲೋಚನೆ ಮಾಡಲಿಕ್ಕಿಲ್ಲ. ನಿಮ್ಮ ಮನಸ್ಸಿನಲ್ಲಿ ನೀವು ಈ ಕೆಲಸ ಮಾಡಿದ್ದೀರಾ ಇವತ್ತಂದರೆ, ನಾಡಿದ್ದು ಶುಕ್ರವಾರದಿಂದ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ನಿಮಗೆ ಈ ಕೆಲಸ 100% ಆಗ್ತದೆ ಅಂತ ಹೇಳ್ಕೊಂಡೆ ಎಣಿಸ್ಕೊಂಡೇ ಮಾಡಬೇಕು ನೀವು. ಬಿಟ್ಟರೆ ಅದೇ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡಿ ಮನಸ್ಸಿನಲ್ಲಿ ಆಗೋದಿಲ್ವೇನೋ, ಆಗುತ್ತೋ ಇಲ್ವೋ ಆ ಥರ ಆಲೋಚನೆ ಮಾಡಲಿಕ್ಕೆ ಹೋಗಬಾರ್ದು. ಏನು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಮಾಮೂಲಿ ಶುಕ್ರವಾರ ದಿವಸ ಪ್ರತಿಯೊಬ್ಬರು ಕೂಡ ಇದು ಹೊಸ್ತಿರು ಬರೀತಾರೆ ಆಯಿತಾ, ಅರಿಶಿನ ಕುಂಕುಮ ಹಾಕ್ತಾರೆ, ರಂಗೋಲಿ ಹಾಕ್ತಾರೆ, ತಲೆ ಸ್ನಾನ ಮಾಡಿ ದೇವರಿಗೆ ದೀಪ ಇಡ್ತಾರೆ, ಕೆಂಪು ಬಣ್ಣದ ಹೂಗಳಿಂದ ಅಲಂಕಾರ ಮಾಡ್ತಾರೆ ಮಹಾಲಕ್ಷ್ಮಿಯ ಫೋಟೋವನ್ನು. ಮಹಾಲಕ್ಷ್ಮಿಗೆ ಕೂಡ ಕೆಲವರು ಇರುವವರು ತುಪ್ಪದ ದೀಪ ಹಾಕ್ತಾರೆ, ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ದೀಪ ಕೂಡ ಹಾಕ್ತಾರೆ ಆಯಿತಾ. ನೀವು ಎಲ್ಲ ಪೂಜೆ ಮಾಡ್ತೀರಿ ನೋಡಿ, ಆ ಪೂಜೆ ಮಾಡುವಾಗ ನೆನ್ಪಿಟ್ಕೊಳ್ಳಿ, ಶುಕ್ರವಾರ ದಿವಸ ತುಳಸಿ ಕೂಡ ಪೂಜೆ ಮಾಡಬೇಕು. ತುಳಸಿ ಪೂಜೆ ಮಾಡಿದರೆ ಮಾತ್ರ ನಿಮ್ಮ ಮನೆಯಲ್ಲಿ ಪ್ರತಿಫಲ ಸಿಗ್ತದೆ. ಬಿಟ್ಟರೆ ನಿಮ್ಮ ಮನೆಯಲ್ಲಿ ತುಳಸಿ ಇಲ್ಲ ಅಂತ ಹೇಳಿದರೆ ಉಂಟಲ್ಲ, ನಿಮಗೆ ನೀವು ಎಷ್ಟು ಪೂಜೆ ದೇವರ ಪೂಜೆ ಮಾಡಿದರೂ ಕೂಡ ಪ್ರಯೋಜನ ಇಲ್ಲ. ಒಂದು ಪುಟ್ಟ ತುಳಸಿಯ ಗಿಡನಾದರೂ ನೀವು ಮನೆಯ ಮುಂದೆ ಇಟ್ಕೊಳ್ಳೇಬೇಕು ಆಯಿತಾ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆ ಏಳಿಗೆ ಆಗುತ್ತೋ ಇಲ್ವೋ, ಅಥವಾ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತೋ ಇಲ್ವೋ, ನಿಮ್ಮ ಯಜಮಾನರು ಕೆಲಸಕ್ಕೆ ಹೋಗಿರ್ತಾರೆ, ವಾಪಸ್ ಬರುವಾಗ ಆರಾಮಾಗಿ ಬರಬೇಕಲ್ವ? ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ, ಆಯಿತಾ, ನೀವು ಹೊರಗಡೆ ಹೋದವರು ಆರಾಮಾಗಿ ಮನೆಗೆ ಬರಬೇಕು. ನಿಮ್ಮ ಮನೆಯಲ್ಲಿ ಯಾವತ್ತೂ ಒಳ್ಳೆ ಕೆಲಸವೇ ನಡಿಬೇಕು. ಯಾರಾದರೂ ನೆಗೆಟಿವ್ ಎನರ್ಜಿ ನಿಮಗೆ ಅಂದರೆ ವಾಮಾಚಾರ ಮಾಡಿದರೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ, ಅಥವಾ ಏನಾದರೂ ಕೆಟ್ಟ ದೃಷ್ಟಿ ಹಾಕಿದರೆ ನಿಮಗೆ ಗೊತ್ತಾಗೋದಿಲ್ಲ, ಏನಾಗಿದೆ ಅಂತ ಹೇಳ್ಕೊಂಡೆ ಗೊತ್ತಾಗೋದಿಲ್ಲ. ಅದರ ಬದಲು ಒಂದು ತುಳಸಿ ಗಿಡ ನೆಟ್ಟರೆ ಎಂತಾಗ್ತದೆ ಅಂತ ಹೇಳಿದರೆ, ನಿಮಗೆ ಆ ತುಳಸಿ ಗಿಡದಿಂದ ನಿಮಗೆ ಎಲ್ಲದೂ ಗೊತ್ತಾಗುತ್ತೆ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಉಂಟು ಅಂತ. ಕೆಲವರ ಮನೆ ನೋಡಲಿಕ್ಕೆ ತುಂಬ ದೊಡ್ಡದಾಗಿ ಚೆಂದಾಗಿ ದೊಡ್ಡದಿರ್ತದೆ, ಆದರೆ ಅವರ ಮನೆಯಲ್ಲಿ ನೆಟ್ಟಿರೋ ತುಳಸಿ ಗಿಡ ಉಂಟಲ್ಲ, ಅದು ಏಳಿಗೆನೇ ಆಗೋದಿಲ್ಲ. ತುಳಸಿ ಗಿಡ ನೋಡುವಾಗಲೇ ನಿಮಗೆ ಗೊತ್ತಾಗ್ತದೆ. ನೀವು ನೋಡುವಾಗ ಎಣಿಸ್ತೀರ, ಇಷ್ಟು ದೊಡ್ಡ ಮನೆಯಲ್ಲಿ ಆ ತುಳಸಿ ಗಿಡ ಯಾಕೆ ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು. ಯಾಕೆ ಅಂತ ಹೇಳಿದರೆ, ಅಲ್ಲಿ ಆ ಮನೆಗೆ ಉಂಟಲ್ಲ ಯಾರೋ ಒಬ್ಬರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು, ಅಂದರೆ ಅವ್ರದ್ದು ಏಳಿಗೆ ಸಹಿಸಲಿಕ್ಕೆ ಆಗದೆ ದೊಡ್ಡ ಮನೆ ನೋಡಿಕೊಂಡು ಆ ಥರ ಮಾಡಿರ್ಬೋದು. ಅಥವಾ ಆ ಮನೆಯಲ್ಲಿರುವವರಿಗೆ ಆರೋಗ್ಯದ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಸೂಚನೆ ಕೂಡ ದೇವರು ಕೊಟ್ಟಿರ್ಬೋದು, ಅಂದರೆ ತುಳಸಿಯ ರೂಪದಲ್ಲಿ ಕೊಟ್ಟಿರ್ಬೋದು. ಅಂದರೆ ಆರೋಗ್ಯದ ಸಮಸ್ಯೆ ಅಂದರೆ ಆಕ್ಸಿಡೆಂಟ್ ಆಗ್ಬೋದು, ಅಥವಾ ಬೇರೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಮನೆಗೆ ಮುಂದೆ ಕೆಟ್ಟದಾಗ್ತದೆ ಅಂತ ಹೇಳ್ಕೊಂಡು ಆ ಮನೆಯಲ್ಲಿ ಇರುವವರಿಗೆ ಯಾರಿಗಾದರೂ ಒಬ್ಬರಿಗೆ ಕೆಟ್ಟದಾಗ್ತದೆ ಅಂತ ಹೇಳ್ಕೊಂಡು ಸೂಚನೆ ಕೂಡ ಆಗಿರ್ಬೋದು, ಆಯಿತಾ. ಅದೆಲ್ಲ ಪ್ರತಿ ಒಂದು ಸೂಚನೆ ಕೂಡ ತುಳಸಿ ಗಿಡ ನಿಮಗೆ ಕೊಡ್ತದೆ. ಕೆಲವರದ್ದು ಮನೆ ನೋಡಿ ನೀವು ಏನಂತ ಹೇಳಿದರೆ, ಮನೆ ಪುಟ್ಟದಾಗಿರ್ತದೆ, ಆದರೆ ತುಳಸಿ ಗಿಡ ತುಂಬ ಚಂದವಾಗಿ ಇರ್ತದೆ, ಬೆಳೆದಿರ್ತದೆ. ಅದು ಯಾವ ಸಂಕೇತ ಕೊಡ್ತದೆ ಅಂತ ಹೇಳಿದರೆ, ನಿಮಗೆ ಈಗ ಮನೆ ಪುಟ್ಟದಾಗಿರ್ಬೋದು, ಮುಂದೆ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಸೂಚನೆಯನ್ನು ತುಳಸಿ ಗಿಡ ಕೊಡ್ತಾ ಇರುತ್ತೆ. ಅಂದರೆ ಇವಾಗ ನೀವು ನೆಟ್ಟಿದ್ದೀರಲ್ಲ, ಆ ಗಿಡ ಚಂದ ಬೆಳೆದ್ರೆ ಉಂಟಲ್ಲ, ನಿಮಗೆ ಅದು ಒಳ್ಳೆಯದಾಗ್ತದೆ. ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಕೂಡ ಯಾರಿಗೂ ಕೂಡ ಇರುವುದಿಲ್ಲ. ಜೊತೆಗೆ ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ, ನೀವು ಏಳಿಗೆ ಆಗ್ತೀರಾ, ನಿಮ್ಮ ಮಕ್ಕಳು ಏಳಿಗೆ ಆಗ್ತೀರಾ. ನಿಮಗೆ ಯಾರೂ ಕೂಡ ಕೆಡುಕು ಬಯಸಲಿಲ್ಲ, ನಿಮಗೆ ಯಾರೂ ಕೂಡ ಇದು ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಮಾಟ ಮಂತ್ರ ಮಾಡಲಿಲ್ಲ ಅಂತ ಹೇಳ್ಕೊಂಡು ಸೂಚನೆ ತುಳಸಿ ಗಿಡ ಕೊಡ್ತದೆ. ಆದ್ದರಿಂದ ದಯವಿಟ್ಟು ಒಂದು ತುಳಸಿ ಗಿಡವನ್ನು ಪ್ರತಿಯೊಬ್ಬರೂ ಕೂಡ ತಂದು ನೆಟ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳೋದು. ಅದಕ್ಕೆ ಎಷ್ಟಾಗ್ತದೆ, ಕೆಲವರ ಅಂದರೆ ಹಣ ಜಾಸ್ತಿ ಆಗುವುದಿಲ್ಲ, ಕೆಲವರಿಗೆ ಫ್ರೀ ಕೂಡ ಸಿಗ್ತದೆ ಅಲ್ವಾ. ತುಂಬ ಇದು ತುಳಸಿ ಗಿಡ ಇರುವವರು ಯಾರ ಹತ್ರ ಹತ್ರ ಒಂದು ಗಿಡ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ನಮಗೆ ಅದನ್ನು ಸಾಕಲಿಕ್ಕೆ ಉದಾಸೀನ. ನಾವು ನೆವನ ತೆಗೆದೇನಂತ ಹೇಳಿದರೆ, ನಮ್ಮ ಮನೆ ಹತ್ರ ಬಿಸಿಲು ಬೀಳುವುದಿಲ್ಲ, ನಮ್ಮ ಮನೆ ಹತ್ರ ತುಳಸಿ ಆಗುವುದಿಲ್ಲ, ನಮ್ಮ ಮನೆ ನಾವು ಅಪಾರ್ಟ್ಮೆಂಟಲ್ಲಿದ್ದೇವೆ, ತುಳಸಿ ಬೆಳೆಸ್ಲಿಕ್ಕೆ ಆಗುದಿಲ್ಲ. ಮನುಷ್ಯರಿಗೆ ನೆವನ ಹೇಗಿದ್ರೂ ಆಗ್ತದೆ. ನಾವು ಟೈಮ್ ಟೈಮ್ಗೆ ಊಟ ಮಾಡ್ತೇವೆ, ಆವಾಗ ನಾವು ನೆವನ ತೆಗೆಯುವುದಿಲ್ಲ ಅಲ್ವಾ, ಆಗುವುದಿಲ್ಲ, ಅದಾಗುವುದಿಲ್ಲ, ಇದಾಗುವುದಿಲ್ಲ ಅಂತ. ಒಂದು ತುಳಸಿ ಗಿಡ ನೆಡಲಿಕ್ಕೆ ಮಾತ್ರ ಸಾವಿರ ನೆವನಗಳು ಬರ್ತದೆ. ನಿಮಗೆ ಮನೆಯಲ್ಲಿ ಇಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯದ್ದು ಮೇಲ್ಗಡೆ ಆದರೂ ತಗೊಂಡು ಹೋಗಿ ಇಟ್ಟು ಬನ್ನಿ, ಬಿಸಿಲು ಬೀಳುವ ಜಾಗದಲ್ಲಿ. ಅಲ್ಲಿ ಹೋಗಿ ಬೇಕಾದರೆ ಡೈಲಿ ಪೂಜೆ ಮಾಡಿಕೊಂಡು ಬನ್ನಿ. ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು, ಆಯಿತಾ, ದೀಪ ಹಚ್ಚೋದು, ಬೆಳಿಗ್ಗೆ ಒಂದು ತುಳಸಿಗೆ ನೀರು ಹಾಕೋದು. ಅದು ಅಷ್ಟು ಮಾಡಲಿಕ್ಕೂ ಕೂಡ ಕಷ್ಟವ, ಅದಕ್ಕೂ ಕೂಡ ಕಷ್ಟಪಡೋರು ಇರ್ತಾರೆ ಕೆಲವರು. ಮನೆಯಲ್ಲಿ ಮೂರು ಹೊತ್ತು ಬೇಕಾದರೆ ಮಲ್ಕೊಂಡು TV ನೋಡಿಕೊಂಡು ಆರಾಮಾಗಿ ಕೂತ್ಕೊಂಡಿರ್ತಾರೆ, ಬಿಟ್ಟರೆ ಒಂದು ಸಲ ಮೇಲ್ಗಡೆ ಹೋಗಿ ತುಳಸಿಗೆ ನೀರು ಹಾಕೊಂಡು ಬರಲಿಕ್ಕೆ ಆಗುದಿಲ್ಲ ಅನ್ನುವರು ಕೂಡ ಇರ್ತಾರೆ. ನಿಮ್ಮ ಮನೆಗೆ ತೊಂದರೆ ಬಂದರೆ ಸಾವಿರಾರು ರೂಪಾಯಿ ಕೊಟ್ಕೊಂಡು ಇದು ಏನು ಜ್ಯೋತಿಷಿಗಳ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಎಲ್ಲ ಕೇಳುವ ಬದಲು ನಮಗೆ ಎಂತಾಗಿದೆ, ನಮ್ಮ ಮನೇಲಿ ಈ ಥರ ತೊಂದರೆ ಆಗ್ತಾ ಉಂಟು, ಆ ಥರ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಅವರಿಗೆ ಸಾವಿರಾರು ರೂಪಾಯಿ ಹಾಕೋದಕ್ಕಿಂತ ಒಂದು ತುಳಸಿ ಗಿಡ ತಂದು ನೆಟ್ಟರೆ ನಿಮಗೆ ಆ ತುಳಸಿ ಗಿಡ ನಿಮ್ಮ ಮನೇಲಿ ಎಂತೆಲ್ಲ ಆಗ್ತದೆ ನೋಡಿ, ಅದೆಲ್ಲ ತುಳಸಿ ಗಿಡವೇ ನಿಮಗೆ ತೋರಿಸಿ ಕೊಡ್ತದೆ. ಆದ್ದರಿಂದ ಅದೊಂದು ಗಿಡ ಕೆಲಸ ಮಾಡಿ. ಇವಾಗ ಇವತ್ತಿನ ವಿಡಿಯೋದ ಬಗ್ಗೆ ಮಾಹಿತಿ ಕೊಡ್ತಿದ್ದೇನೆ. ಹಣ ನಿಲ್ತಾ ಇಲ್ಲ, ತೊಂದರೆ ಬರ್ತಾ ಉಂಟು, ಏನೇನೋ ಸಮಸ್ಯೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಅವರು ಹೇಳುವವರು ಏನು ಮಾಡಬೇಕು ಅಂತ ಹೇಳಿದರೆ, ಗೋಧೂಳಿ ಸಮಯದಲ್ಲಿ ಪ್ರತಿ ವಾರ ಶುಕ್ರವಾರ ದಿವಸ ಆಯಿತಾ, ನಿಮಗೆ ಇದು ಪೀರಿಯಡ್ಸ್ ಆದಾಗ ಬೇಡ, ಅಂದರೆ ಮುಟ್ಟಾದಾಗ ಬೇಡ, ಬೇರೆ ಸಮಯದಲ್ಲೆಲ್ಲ ನೀವು ಏನು ಮಾಡಿ ಅಂತ ಹೇಳಿದ್ರೆ ಪ್ರತಿ ಶುಕ್ರವಾರ ನೀವು ಅಂದರೆ ಸಾಯಂಕಾಲ ಹೊತ್ತು ದೇವರಿಗೆ ಪೂಜೆ ಮಾಡ್ತೀರಲ್ಲ, ನೀವು ಪೂಜೆ ಮಾಡುವಾಗ ಏನು ಮಾಡಬೇಕು ಅಂತ ಹೇಳಿದರೆ ಒಂದು ಹರಿವಾಣ ತಗೊಳ್ಬೇಕು, ಅಂದರೆ ಪ್ಲೇಟ್ ತಗೋಬೇಕು. ಅದು ನೀವು ಬೇಕಾದರೆ ಹಿತ್ತಾಳೆದು ಬೇಕಾದರೆ ತಗೊಳ್ಳಿ, ಸ್ಟೀಲ್ದು ಬೇಕಾದರೆ ತಗೊಳ್ಳಿ, ಅಥವಾ ಯಾವುದಾದ್ರೂ ಬೇಕಾದರೆ ತಗೊಳ್ಳಿ. ಒಂದು ಹರಿವಾಣ ತಗೊಂಡು ಅದರಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ ಒಂದು ಜೋಡಿ ದೀಪವನ್ನು ಇಡಬೇಕು, ಮಣ್ಣಿನ ದೀಪವನ್ನೇ ಇಡಬೇಕು, ಮತ್ತು ಬೇರೆ ದೀಪ ಆಗೋದಿಲ್ಲ ಆಯಿತಾ. ಎರಡು ಮಣ್ಣಿನ ದೀಪ ತಗೊಳ್ಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಆ ಮಣ್ಣಿನ ದೀಪಕ್ಕೆ ತುಪ್ಪ ಆಯಿತಾ, ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ತುಪ್ಪದಲ್ಲಿ ಸ್ವಲ್ಪ ಬೇಗ ಕೆಲಸ ಆಗ್ತದೆ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ಕೂಡ ಆಗಿರ್ಬೋದು, ಅಥವಾ ನಿಮಗೆ ಕೊಬ್ಬರಿ ಎಣ್ಣೆ ಕೂಡ ಆಗೋದಿಲ್ಲ, ತುಪ್ಪ ಕೂಡ ಆಗೋದಿಲ್ಲ, ನಮಗೆ ಅಷ್ಟೆಲ್ಲ ಶಕ್ತಿ ಇಲ್ಲ ತರಲಿಕ್ಕೆ, ದೇವರು ಶಕ್ತಿ ಕೊಡುವಾಗ ನಾವು ಹಾಕ್ತೇವೆ ಅಂತ ಹೇಳ್ಕೊಂಡು ಎಣಿಸ್ತೀರಲ್ಲ, ದೇವರು ಕೂಡ ಹಾಗೆ ಶಕ್ತಿ ಕೊಡ್ತಾನೆ ಆಯಿತಾ. ನಿಮಗೆ ತುಪ್ಪದಲ್ಲೇ ದೀಪ ಹಾಕುವ ಶಕ್ತಿ ಕೊಡ್ತಾರೆ. ಆದ್ದರಿಂದ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಯಾವುದು ಶಕ್ತಿ ಉಂಟು ನೋಡಿ, ಆ ಎಣ್ಣೆಯನ್ನೇ ಹಾಕಿ ದೇವರಿಗೆ ಎರಡು ದೀಪಕ್ಕೆ ಕೂಡ ಎಣ್ಣೆ ಹಾಕಿ ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಅದಕ್ಕೆ ಬತ್ತಿಯನ್ನು ಇಡಿ. ದೇವರದ್ದು ಬತ್ತಿಯನ್ನು ಇಡಬೇಕಾದ್ರೂ ಕೂಡ ನೀವು ನಿಮ್ಮ ಕುಲದೇವರನ್ನು ಸ್ಮರಿಸಬೇಕು. ಪ್ರತಿಯೊಬ್ಬರಿಗೆ ಒಂದು ಕುಲದೇವರು ಅಥವಾ ಮನೆ ದೇವರು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇರ್ತಾರೆ ಆಯಿತಾ. ಇದು ದೇವರನ್ನು ಎಣಿಸ್ಕೊಂಡು ಆ ದೀಪಕ್ಕೆ ಬತ್ತಿ ಇಟ್ಟು ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ಹಾಕಬೇಕು ಆಯಿತಾ. ದೀಪದ ಎಣ್ಣೆಗೆ ಪಚ್ಚ ಕರ್ಪೂರವನ್ನು ಹಾಕಿ, ನಿಮಗೆ ಇದಕ್ಕೆ ಸಿಗ್ತದೆ ನೋಡಿ ಕರ್ಪೂರ, ಅಂದರೆ ದೇವರಿಗೆ ಆರತಿ ಮಾಡಲಿಕ್ಕೆ ಸಿಗ್ತದೆ ನೋಡಿ, ಆ ಕರ್ಪೂರ ಅಲ್ಲ, ಪಚ್ಚ ಕರ್ಪೂರ ಅಂತ ಹೇಳ್ಕೊಂಡು ಹೇಳಿದರೆ ನಿಮಗೆ ಸಿಗ್ತದೆ, ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ. ಅದು ಬೇರೆ ಥರದಕ್ಕೆ ಶೇಪ್ ಇರೋದಿಲ್ಲ ಅಂತ, ಹೀಗೆಲ್ಲ ಶೇಪ್ ಇರೋದಿಲ್ಲ. ಆ ಪಚ್ಚ ಕರ್ಪೂರ ಕೊಡಿ ಅಂತ ಹೇಳಿದ್ರೆ ನಿಮಗೆ ಅವರು ಹೇಳಿದರೆ ಕೊಡ್ತಾರೆ, ಗೊತ್ತಾಗುತ್ತೆ ನಿಮಗೆ ನೋಡುವಾಗನೇ. ಅದರದ್ದು ಪೌಡ್ರ್ ಸ್ವಲ್ಪ ಉದುರಿಸ್ಬೇಕು. ಮತ್ತು ಈ ದೀಪದಲ್ಲಿ ಎರಡು ಲವಂಗ ಆಯಿತಾ, ಅದು ಮೊಗ್ಗು ಬಂದಿರುವ ಲವಂಗ ಆಗಿರಬೇಕು. ಮತ್ತು ಆ ಕಡೆ ದೀಪದಲ್ಲಿ ಕೂಡ ಎರಡು ಲವಂಗವನ್ನು ಹಾಕಿ ಆಮೇಲೆ ದೀಪವನ್ನು ಬೆಳಗಿಸಿ ಆಯಿತಾ. ಇದು ನೀವು ದೇವರ ಮನೆಯಲ್ಲಿ ಕೂತ್ಕೊಂಡು ಮಾಡಲಿಕ್ಕೆ, ನಿಮ್ಮ ಕುಲದೇವರನ್ನು ಸ್ಮರಿಸಿಕೊಂಡು ನೀವು ಕುಲದೇವರಿಗೆ ಅರ್ಪಣೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಕುಲದೇವರದ್ದು ಫೋಟೋ ಇರ್ಬೋದು, ಇಲ್ಲದೆ ಇರಬಹುದು, ಏನೇ ಬೇಕಾದರೂ ಆಗಲಿ, ಆದರೆ ದೇವರನ್ನು ಸ್ಮರಿಸಿ ನಿಮ್ಮ ಇದು ಕುಲದೇವರು ಎಲ್ಲಿದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿದ್ದಲ್ಲ, ಆ ಕ್ಷೇತ್ರವನ್ನು ನೆನಪು ಮಾಡಿಕೊಂಡು ಆ ಕ್ಷೇತ್ರ ಹೇಗೆಲ್ಲ ಇದೆ ನೋಡಿ, ಅಂದರೆ ನೀವು ದೇವಸ್ಥಾನಕ್ಕೆ ಹೋಗುವಾಗ ನಿಮಗೆ ಕಾಣಿಸ್ತದಲ್ಲ ಯಾವ ರೀತಿಯಲ್ಲಿ, ಅದೆಲ್ಲ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ಮರಿಸ್ಕೊಳ್ಬೇಕು. ನೀವೇ ಆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಎಣಿಸಿಕೊಂಡು ಆ ದೇವರನ್ನು ದೀಪವನ್ನು ಹಚ್ಚಿ ಆಮೇಲೆ ಆ ದೀಪದಲ್ಲಿ ನೀವು ಹೇಳ್ಕೊಳ್ಬೇಕು. ಏನಂತ ಹೇಳಿದರೆ ಕುಲದೇವರನ್ನೇ ಸ್ಮರಿಸಿಕೊಂಡು ಹೇಳಬೇಕು. ಏನಂತ ಹೇಳಿದ್ರೆ, ದೇವರೇ ನಮಗೆ ಮನೆಯಲ್ಲಿ ಈ ಥರ ಸಂಕಷ್ಟ ಉಂಟು, ಈ ಥರ ಕಷ್ಟ ಉಂಟು, ನಾವು ಎಷ್ಟು ದೇವರ ಪೂಜೆ ಮಾಡಿದ್ರೂ ಕೂಡ ನಮಗೆ ಪ್ರತಿಫಲ ಸಿಗ್ತಾ ಇಲ್ಲ, ಏನು ಮಾಡೋದಂತ ಹೇಳ್ಕೊಂಡೇ ಗೊತ್ತಾಗ್ತಾ ಇಲ್ಲ, ಈ ಕಡೆಯಿಂದ ದುಡ್ಡು ಬರ್ತದೆ, ಈ ಕಡೆಯಿಂದ ದುಡ್ಡು ಹೋಗ್ತದೆ ಆಯಿತಾ. ಮಕ್ಕಳು ಕೂಡ ಮನೆಯಲ್ಲಿ ಹೇಳಿದ ಮಾತು ಕೇಳ್ತಾ ಇಲ್ಲ, ದೊಡ್ಡವರು ಕೂಡ ಕೇಳ್ತಾ ಇಲ್ಲ, ಮನೆಯಲ್ಲಿ ಏನೋ ಒಂಥರ ಮನೆಗೆ ಬರಲಿಕ್ಕೆ ಮನಸ್ಸಾಗೋದಿಲ್ಲ, ಬಂದರೆ ಮನೆಯಲ್ಲಿ ಕಿರಿಕಿರಿ ಜಗಳ, ಅಥವಾ ಏನೋ ನೆಗೆಟಿವ್ ಫೀಲ್ ಆಗ್ತದೆ, ಆ ಥರದ್ದೆಲ್ಲ ನಿಮಗೆ ಎಂಥ ಸಮಸ್ಯೆ ಉಂಟು ನೋಡಿ, ಅದೆಲ್ಲ ದೀಪದ ಎದುರುಗಡೆ ಹೇಳ್ಕೊಳ್ಳಿ. ಅಂದರೆ ನಿಮ್ಮ ಕುಲದೇವರ ಹತ್ರ ಹೇಳ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಆ ದೀಪಕ್ಕೆ ಉಂಟಲ್ಲ ಸುತ್ತ ಉಂಟಲ್ಲ ಇದು ಹೂವನ್ನು ಹಾಕಬೇಕು. ಹೂವನ್ನು ಹಾಕಿ ಅಂದರೆ ನಾನು ಫೋಟೋ ಹಾಕ್ತೇನೆ ನೋಡಿ, ನಾನು ಅಂದರೆ ಮಾಡಿದ್ದು ಫೋಟೋ ಉಂಟು, ಅದು ತೋರಿಸ್ತೇನೆ, ಹಾಕ್ತೇನೆ. ಹೂವನ್ನು ಹಾಕಿ ಆ ದೀಪಕ್ಕೆ ಅರಶಿನ ಕುಂಕುಮವನ್ನು ಇಟ್ಟು ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ ಮನೆಯಿಂದ ಹೊರಗಡೆ ತಗೊಬನ್ನಿ. ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಗೋಧೂಳಿ ಸಮಯ ಅಂತ ಹೇಳಿದರೆ ಹಸು ಮನೆಗೆ ಬರುವ ಸಮಯ ಆಯ್ತು, ಅಂದರೆ ಗೋವುಗಳು ಮೇಯ್ಲಿಕ್ಕೆಲ್ಲ ಹೋಗ್ತದಲ್ಲ, ಅದು ಮನೆಗೆ ಬರುವ ಸಮಯ. ಜೊತೆಗೆ ಮಹಾಲಕ್ಷ್ಮಿ ಕೂಡ ಮನೆಗೆ ಬರುವ ಸಮಯವನ್ನು ಗೋಧೂಳಿ ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಸೂರ್ಯ ಅಸ್ತ ಆದ ನಂತರ, ಆದರೆ ಕತ್ತಲಾಗಿರುವುದಿಲ್ಲ ಆಯ್ತಾ, ಅದು ನೆನ್ಪಿಟ್ಕೊಳ್ಳಿ. ಕತ್ತಲಾದ ನಂತರ ಅನ್ಕೊಳ್ಳಲ್ಲ. ಗೋಧೂಳಿ ಸಮಯ ಅಂದರೆ ನಿಮಗೆ ಇದರಲ್ಲಿ ಕ್ಯಾಲೆಂಡರಲ್ಲಿ ಸಿಗ್ತದೆ, ಅಥವಾ ನಿಮ್ಮ ಮೊಬೈಲಲ್ಲಿ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದರೂ ಕೂಡ ಸಿಗ್ತದೆ ಆಯಿತಾ, ಗೋಧೂಳಿ ಸಮಯ ಯಾವುದು ಅಂತ ಹೇಳ್ಕೊಂಡು. ಆ ಸಮಯದಲ್ಲಿ ಏನು ಮಾಡಿ ಅಂತ ಹೇಳಿದರೆ, ಆ ದೀಪವನ್ನು ಮನೆಯ ಮೇನ್ ಡೋರಿಗೆ ಅಂದರೆ ಮುಖ್ಯ ದ್ವಾರದ ಹೊರಗಡೆ ಹೋಗಿ ಏನು ಮಾಡಿ, ಆ ಎರಡು ದೀಪವನ್ನು ಕೂಡ ಆಯಿತಾ, ನೀವು ಅಂದರೆ ಕುಲದೇವರ ಹೆಸರಲ್ಲಿ ಹಚ್ಚಿದ್ದೀರ ನೋಡಿ, ಆ ದೀಪವನ್ನು ಆ ಕಡೆ ಒಂದು ಬಲಭಾಗದಲ್ಲಿ ಒಂದು ಎಡಭಾಗದಲ್ಲಿ ಒಂದು ದೀಪವನ್ನು ಹಚ್ಚಿ, ಮತ್ತು ಅದರಲ್ಲಿ ನೀವು ಹೂ ಹಾಕಿದ್ರೆ ನೋಡಿ, ಆ ಹೂವನ್ನು ಕೂಡ ಆ ಕಡೆ ಒಂದು ಈ ಕಡೆ ಒಂದು ಹೂವನ್ನು ಇಟ್ಟು ಆಮೇಲೆ ನಿಮ್ಮ ಕುಲದೇವರಿಗೆ ಸ್ಮರಿಸಬೇಕು. ಏನಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಏನೇ ದುಷ್ಟಶಕ್ತಿ ಇದ್ದರೆ, ದುಷ್ಟ ಇದು ಯಾರಾದರೂ ಕೆಲಸ ಮಾಡಿದರೆ, ಅಥವಾ ನಿಮಗೆ ಏನಾದರೂ ಇದು ಒಳ್ಳೆಯದಾಗಬಾರ್ದು ಅಂತ ಹೇಳ್ಕೊಂಡು ನೆಗೆಟಿವ್ ಎನರ್ಜಿ ಇದ್ದರೆ, ಅಥವಾ ಸತ್ತವರದ್ದು ಮನೆಯಲ್ಲಿ ಏನಾದರೂ ಕಾಟ ಇದ್ದರೆ, ಅಥವಾ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ಮನೆಗೆ ಬಂದಿರ್ತೀರ, ಆ ಮನೆಯಲ್ಲಿ ಮುಂಚೆ ಏನೋ ಒಂದು ತೊಂದರೆ ಆಗಿರ್ತದೆ, ಆ ಕಾರಣದಿಂದ ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿರ್ತಾರೆ, ನಿಮಗೆ ಗೊತ್ತಿಲ್ಲದೆ ನೀವು ಆ ಮನೆಗೆ ಬಂದು ಇರ್ತೀರ, ಅದರ ನಂತರ ನೀವು ಅನುಭವಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ಥರದ್ದಾಗಿದ್ದರೂ ಕೂಡ, ಎಂತಹ ಸಮಸ್ಯೆ ಇದ್ದರೂ ಕೂಡ ಈ ಶುಕ್ರವಾರನೇ ನಮ್ಮ ಮನೆಯಿಂದ ಹೊರಗಡೆ ಹೋಗಿ ಮಹಾಲಕ್ಷ್ಮಿ ಮತ್ತು ನಮ್ಮ ಕುಲದೇವರು ಆಯಿತಾ, ಮತ್ತು ದೈವಾನು ದೇವತೆಗಳು ಯಾವುದೆಲ್ಲ ದೇವರಿದ್ರು ನೋಡಿ, ಅವರು ಮಾತ್ರ, ಅವರದ್ದು ಮಾತ್ರ ಮನೆಯಲ್ಲಿ ಆಶೀರ್ವಾದ ಇರಬೇಕು. ಬಿಟ್ಟರೆ ಯಾವುದು ಕೆಟ್ಟ ಶಕ್ತಿ, ದುಷ್ಟಶಕ್ತಿ, ಯಾವುದೇ ಮಾಟ ಮಂತ್ರದ್ದು ಅಂದರೆ ಇದು ಬ್ಲ್ಯಾಕ್ ಮ್ಯಾಜಿಕ್ ಯಾವುದು ಕೂಡ ನಮ್ಮ ಮನೇಲಿ ಇರಬಾರ್ದು ಅಂತ ಹೇಳ್ಕೊಂಡು ಆ ದೀಪಕ್ಕೆ ನಮಸ್ಕಾರ ಮಾಡಿ ಆಮೇಲೆ ಮನೆ ಒಳಗಡೆ ಬಂದು ನೀವು ಮನೆಗೆ ಮಾಮೂಲಿ ದೇವರಿಗೆ ದೀಪ ಹಚ್ತೀರಿ ನೋಡಿ, ಅದನ್ನು ಮಾಡಿ ನೋಡಿ. ಮತ್ತು ತುಳಸಿಗೆ ಕೂಡ ದೀಪವಿಡುವುದನ್ನು ಮರಿಬೇಡಿ. ಅದಕ್ಕೆ ದಿನಾ ದೀಪ ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಶುಕ್ರವಾರ ಆದರೂ ಕೂಡ ತುಳಸಿಗೆ ಒಂದು ಸಾಯಂಕಾಲದ ಹೊತ್ತಲ್ಲಿ ದೀಪ ಇಡಲಿಕ್ಕೆ ಅಭ್ಯಾಸ ಮಾಡಿ ಆಯಿತಾ. ಅಂದರೆ ಕೆಲವರು ಕೆಲಸಕ್ಕೆಲ್ಲ ಹೋಗ್ತಾರಲ್ಲ, ಆಗುವುದಿಲ್ಲ ಅಂದರೆ ಶುಕ್ರವಾರ ಆದರೂ ಆಯಿತಾ ಹೇಗಾದರೂ ಮಾಡಿ ಇಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ನೋಡಿ, ಮನೆಗೆ ಒಳ್ಳೆಯದಾಗ್ತದೆ ತುಳಸಿಗೆ ದೀಪ ಇಟ್ಟರೆ ಆಯಿತಾ. ತುಂಬ ಜನ ನೋಡಿ ಏನು ಇಲ್ಲದೆ ಇರುವವರು ಕೂಡ ತುಳಸಿ ಆಶೀರ್ವಾದದಿಂದ ತುಂಬ ಶ್ರೀಮಂತರಾದವರು ಕೂಡ ಇದ್ದಾರೆ. ಅಥವಾ ನಮಗೆ ಒಳ್ಳೆಯದಂದರೆ ಮೂರು ಹೊತ್ತು ಹೊಟ್ಟೆ ತುಂಬ ಊಟ, ಉಟ್ಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಆಯಿತಾ, ನಾಲ್ಕು ಜನರ ಎದುರಿಗೆ ಮರ್ಯಾದೆಯಲ್ಲಿ ಜೀವನ ಮಾಡುವ ಹಾಗೆ ದೇವರು ಮಾಡ್ತಾನೆ ಆಯಿತಾ. ನೀವು ತುಂಬ ಆಸೆ ಮಾಡಲಿಕ್ಕೆ ಹೋಗಬೇಡಿ, ನಾವು ದೊಡ್ಡ ಕೋಟ್ಯಾಧೀಶರಾಗಬೇಕು, ನಮಗೆ ಅದಾಗಬೇಕು ಇದಾಗಬೇಕು ಆಯಿತಾ, ಅದೆಲ್ಲ ಆಸೆ ಮಾಡೋಕ್ಕೆ <laughs> ಮಾಡಿದರೆ ಸಿಗೋದಿಲ್ಲ ಆಯಿತಾ. ಅಂದರೆ ನಮ್ಮ ಕೆಲಸ ಕೂಡ ಅದೇ ರೀತಿಯಲ್ಲಿ ಇರಬೇಕಲ್ಲ.
ಆದರೆ ನಿಮಗೆ ನೆಮ್ಮದಿಯಲ್ಲಿ ಸಂತೋಷದಲ್ಲಿ ನಾಲ್ಕು ಜನರಲ್ಲಿ ಎದುರುಗಡೆ ಮರ್ಯಾದೆಯಾಗಿ ಇರುವ ಹಾಗೆ ನಿಮಗೆ ದೇವರು ಅನುಗ್ರಹ ಕೊಡ್ತಾರೆ. ಆದ್ದರಿಂದ ಈ ಕೆಲಸವನ್ನು ಪ್ರತಿ ಶುಕ್ರವಾರ, ಈ ಶುಕ್ರವಾರ ಮಾತ್ರ ಮಾಡೋದಲ್ಲ, ಪ್ರತಿ ವಾರ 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 ಶುಕ್ರವಾರ ನೀವು ನಿಮ್ಮ ಕುಲದೇವರನ್ನು ಸ್ಮರಿಸಿಕೊಂಡು ಕುಲದೇವರಿಗೆ ದೀಪ ಇಟ್ಟರೆ ಉಂಟಲ್ಲ, ನಿಮಗೆ ಕುಲದೇವರು ತಾಯಿ ಥರ, ತಾಯಿ ಮಕ್ಕಳು ಹಾಳಾಗಲಿ ಅಂತ ಹೇಳ್ಕೊಂಡು ಬಯಸ್ತಾರೆ. ಯಾವ ತಾಯಿ ಕೂಡ ಮಕ್ಕಳು ಹಾಳಾಗಲಿ ಅಂತ ಬಯಸುವುದಿಲ್ಲ. ಅದೇ ರೀತಿ ಕುಲದೇವರು ಕೂಡ ನೀವು ಹಾಳಾಗಿ ಹೋಗಲಿ ಅಂತ ಹೇಳ್ಕೊಂಡು ಯಾವ ಕುಲದೇವರು ಕೂಡ ಬಯಸುವುದಿಲ್ಲ, ಆಯಿತಾ? ನೀವು ನಿಮ್ಮ ಕುಲದೇವರಿಗೆ ಒಳ್ಳೆಯದು ಮಾಡಿ. ಯಾವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆ ಏಳಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಸಂಬಂಧ ಪಡದೇ ಇರುವ ದೇವರುಗಳನ್ನೆಲ್ಲ ನಾವು ನಂಬೋ ಬದಲು ನಮ್ಮ ನಮ್ಮ ಸಂಬಂಧಪಟ್ಟ ದೇವರನ್ನೇ ನಾವು ಜಾಸ್ತಿ ನಂಬಿದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಆಶೀರ್ವಾದ ಸದಾ ನಮ್ಮ ತಲೆಯ ಮೇಲೆ ಇರ್ತದೆ, ಆಯಿತಾ? ಆ ಕಾರಣದಿಂದ ಹೇಳ್ತಾ ಇದ್ದೇನೆ, ಇಷ್ಟು ದಿವಸ ನೀವು ಕುಲದೇವರನ್ನು ಮರ್ತಿರ್ಬೋದು, ಇನ್ನಾದರೂ ಈ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಕುಲದೇವರು ನಿಮಗೆ ಮುಖ್ಯ, ಆಮೇಲೆ ಉಳಿದ ದೇವರೆಲ್ಲ ಬೇರೆ ಅಲ್ಲ, ಆಯಿತಾ? ಆಮೇಲೆ ಬಂದಿದ್ದು ಫಸ್ಟು ನಿಮ್ಮ ಕುಲದೇವರು ಅಂತ ಹೇಳ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.